ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ AcharyaBalasubrahmanyam ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ಒಂದು ವಿಶೇಷವಾದಂತಹ ಮಾಸ, ಹಬ್ಬಗಳ ಸರಮಾಲೆಯನ್ನು ನೋಡುವಂತಹ ಮಾಸ ಅಂತ ಹೇಳ್ಬೋದು. ಯಾವ ರೀತಿಯಿಂದ ಒಂದು ಪಂಚಾಂಗ ಶ್ರವಣದ ಮುಖಾಂತರ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರವಣ ಮಾಸ, ಶುಕ್ಲ ಹಾಗೂ ಕೃಷ್ಣ ಪಕ್ಷಗಳ ಒಂದು ವಿಶೇಷ ನೋಟ. ಜೊತೆಗೆ ಹಬ್ಬಗಳಲ್ಲಿ ನಾಗರ ಪಂಚಮಿ. ನೋಡಿ, ಏನಂದರೆ ನೀವು ಸಾಕಷ್ಟು ದೇವರುಗಳಲ್ಲಿ ನಾಗರಾಜನ, ನಾಗದೇವತೆಗಳನ್ನು ನೀವು ನೋಡ್ಬೋದು. ಪರಮೇಶ್ವರನಲ್ಲಿ ನೋಡ್ಬೋದು, ಜೊತೆಗೆ ವೆಂಕಟರಮಣನಲ್ಲಿ ನೋಡ್ಬೋದು, ಅಥವಾ ನಾಗಶಯನದಲ್ಲಿ ನೋಡ್ಬೋದು, ಅಥವಾ ನೀವು ಯಾವ ಒಂದು ಹೆಣ್ಣು ದೇವರು ನೋಡ್ಬೋದು, ಸುಬ್ರಹ್ಮಣ್ಯನಲ್ಲಿ ನೋಡ್ಬೋದು, ವಿನಾಯಕನ, ಎಲ್ಲ ಒಂದು ದೇವರುಗಳಲ್ಲಿ ನಾವು ಆ ನಾಗನ ಸ್ವರೂಪವನ್ನು ನೋಡ್ತಾ ಇರ್ತೀವಿ. ಇದನ್ನ ಅಬ್ಸರ್ವ್ ಮಾಡಬೇಕು. ಅದಕ್ಕೆ ನಾಗನಿಗೂ ಮತ್ತು ಮಾನವರಿಗೂ ಸಾಕಷ್ಟು ಆದಂತಹ ಅವಿನಾಭಾವವಾದಂಥ ನಂಟಿದೆ. ಆ ಕಾರಣದಿಂದ ಈ ಒಂದು ನಾಗರ ಪಂಚಮಿಯಂದು ಆ ನಾಗರಾಜನ ಒಂದು ಸ್ಮರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವರಲಕ್ಷ್ಮಿ ಹಬ್ಬ ಎಲ್ಲರಿಗೂ ಬೇಕಾಗುವಂಥದ್ದು. ಅಂದರೆ ಪ್ರಮುಖವಾಗಿ ಈಗ ನಾವು ಆಯುಷು, ಆರೋಗ್ಯ, ಸಂಪತ್ತು, ಸಂತೋಷವನ್ನು ಆ ಮಹಾತಾಯಿಯ ಮುಖಾಂತರ ತೆಗೆದುಕೊಳ್ಳುವಂಥದ್ದು. ಆ ಕಾರಣದಿಂದ ಸದಾ ನಾವು ಆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವಂಥದ್ದು ಪ್ರತೀತಿಯಾಗಿದೆ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿಯ ಹಬ್ಬವನ್ನು ಮಾಡುವಂಥ ಪ್ರತೀತಿ ಇದ್ದವರೆಲ್ಲರೂ ಖಂಡಿತ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ನಂತರ ಶನಿ ಪ್ರದೋಷ ಬರುತ್ತೆ, ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯನ್ನು ಸಹ ಬರುತ್ತೆ. ಗುರುಗಳ ಅನುಗ್ರಹ ಅತಿ ಮುಖ್ಯ. ಗುರುಮುಖೇನ ದೈವ ದರ್ಶನಂ ಅಂತ ಹೇಳ್ತೀವಿ. ಅಂದರೆ ಗುರುವಿನ ಒಂದು ಅನುಗ್ರಹದಿಂದ ದೈವರನ್ನು ಸಹ ನಾವು ಕಾಣುವಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಅನುಭವಿಸ್ಬೋದು ಅಂತ ಒಂದು ಅನಾದಿ ಕಾಲದಿಂದಲೂ ಸಹ ಬಂದಿರುವಂಥದ್ದು. ಈ ರೀತಿ ಹಬ್ಬಗಳು ಸಹ ನಮ್ಮಲ್ಲಿ ಇದೆ. ಇನ್ನು ರಾಶಿ ಗೋಚಾರ ಫಲ ಅಂದಿದ ತಕ್ಷಣ ನಾವು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಯಾವ ಯಾವ ರಾಶಿಯವರು ಯಾವ ಯಾವ ರೀತಿಯಾದಂತಹ ಸುಖ, ದುಃಖ, ಕಷ್ಟ, ನಷ್ಟಗಳನ್ನು ಅನುಭವಿಸ್ತಾರೆ ಅನ್ನೋದನ್ನ ನಾವು ನೋಡೋಣ. ಮೀನರಾಶಿಯಲ್ಲಿ ಜನನವಾಗಿರೋರು ಈ ಮಾಸದ ಒಂದು ವಿಶೇಷ ಫಲ ಹೇಗಿರುತ್ತೆ ಅನ್ನೋದನ್ನ ನೋಡೋಣ.
ನೋಡಿ, ರಾಶ್ಯಾಧಿಪತಿಯಾದಂತಹ ಗುರು ತೃತೀಯ ಸ್ಥಾನದಲ್ಲಿ ಕುಜನೊಟ್ಟಿಗೆ ಸಂಯೋಗ ಮಾಡಿಕೊಂಡು ಸಂಚಾರ ಮಾಡ್ತಾ ಇದ್ದಾನೆ. ಮೂರನೇ ವ್ಯಕ್ತಿಗಳಿಂದ ಲಾಭವನ್ನು ಗಳಿಸ್ತೀರಾ. ಕಮ್ಯುನಿಕೇಷನಲ್ಲಿ ಒಳ್ಳೆಯ ಒಂದು ಶುಭಫಲಗಳನ್ನು ಗಳಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಪಂಚಮದಲ್ಲಿ ರವಿಯ ಸಂಚಾರ ಮಾಡುವಷ್ಟು ದಿವಸ ಆರೋಗ್ಯದಲ್ಲಿ ಸ್ವಲ್ಪ ಚೆನ್ನಾಗಿರ್ತೀರಾ. ಷಷ್ಠ ಸ್ಥಾನಕ್ಕೆ ಸಂಚಾರ ಮಾಡಬೇಕು, ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತದೆ. ಅದು ಸ್ವಲ್ಪ ದಿನಗಳ ಮಾತ್ರ, ಅದನ್ನ ಬ್ಯಾಲೆನ್ಸ್ ಮಾಡ್ಬೋದು. ಯಾಕೆ ಪ್ರತಿನಿತ್ಯ ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಸೂರ್ಯಗ್ರಹಕ್ಕೆ ನೀವು ಸೂರ್ಯನಿಗೆ ಸಂಬಂಧಪಟ್ಟಿರೋಂಥ ಮಂತ್ರಗಳು ಹೇಳ್ಕೊಂಡು ಹೋಗ್ತಾ ಇದ್ರೆ ಆರೋಗ್ಯಕ್ಕೆ ಚೇತರಿಕೆಯನ್ನು ಕಾಣ್ತೀರಾ. ಇನ್ನು ಹಣಕಾಸಿನ ವಿಚಾರದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣುವಂಥದ್ದು. ಯಾವುದೋ ಒಂದು ಕೆಲಸ ಕಾರ್ಯಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಆ ಅಪ್ಲಿಕೇಶನ್ ಇದ್ದಕ್ಕಿದ್ದಂಗೆ ಗೊತ್ತಿಲ್ದಂಗೆ ನಿಮ್ಗೆ ಅದು ಸಕ್ಸಸ್ ರೇಟ್ ಕಾಣುವಂಥ ಸಾಧ್ಯತೆಗಳು ಸಹ ಉಂಟು. ಆರೋಗ್ಯದಲ್ಲಿ ಮಧ್ಯಾರ್ಧದ ನಂತರವೂ ಸ್ವಲ್ಪ ವ್ಯತ್ಯಾಸ ಕಾಣುತ್ತೆ. ಆ ಕಾರಣದಿಂದ ಮೊದಲೇ ಹೇಳ್ದಂಗೆ ಸೂರ್ಯನಿಗೆ ಸಂಬಂಧಪಟ್ಟಂತಹ ಮಂತ್ರ ಅಥವಾ ಸೂರ್ಯ ನಮಸ್ಕಾರಗಳು ಮಾಡ್ಕೊಂಡು ಹೋದ್ರೆ ಒಳ್ಳೆಯದು. ಇನ್ನು ಕುಟುಂಬದಲ್ಲಿ ಉತ್ತರೋತ್ತರ ಅಭಿವೃದ್ಧಿ, ಏನೋ ಒಂದು ರೀತಿಯಂಥ ಸಮಾಧಾನವಾದಂತಹ ಮಾಸವನ್ನು ಕಾಣುವಂಥದ್ದು, ಕುಟುಂಬಸ್ಥರ ಜೊತೆಗೆ ಸ್ವಲ್ಪ ಲವಲವಿಕೆಯಿಂದ ಕೂಡಿರುವಂಥದ್ದು, ಸ್ವಲ್ಪ ಅವ್ರ ಜೊತೆಗೆ ಒಂದು ಸಮಯವನ್ನು ಕಳೆಯುವಂಥ ಸಾಧ್ಯತೆಗಳು ಸಹ ಉಂಟು. ದೇವದರ್ಶನ, ದೈವರನ್ನು ಯಾವ್ದಾರೋ ಒಂದು ದೇವರ ದರ್ಶನಕ್ಕೆ ಹೋಗಿ ನೀವು ನಮಸ್ಕಾರ ಮಾಡ್ಕೊಂಡ್ಬಂದ್ರೆ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ಕಾಣುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ನಿಮ್ಮ ಮಕ್ಕಳ ವಿಚಾರಕ್ಕೆ ಬಂದರೆ ಸ್ವಲ್ಪ ಮಕ್ಕಳು ರೂಢಾಗಿ ಮಾತಾಡುವಂಥ ಸಾಧ್ಯತೆ ಇರ್ತದೆ. ಅದನ್ನು ಗಮನ ಹರಿಸಿ ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಕೋಪವನ್ನು ಬಿಟ್ಟು ತಾಮಸ ಅಂತಂದರೆ ಕೂಲಾಗಿರೋ ಥರ ಪ್ಲ್ಯಾನ್ ಮಾಡಿಸಿ ಅವ್ರಿಗೆ. ಕೋಪ ಬೇಡಪ್ಪ, ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ವ್ಯವಹರಿಸು, ನಿಧಾನಕ್ಕೆ ಓದು, ಈ ರೀತಿಯಾದಂತಹ ಅವ್ರಿಗೆ ನಿಧಾನವಾದಂತಹ ಕೂಲಾಗಿರುವಂಥ ಪ್ರಯತ್ನ ಮಾಡಿಸಿ. ಖಂಡಿತ ಮಕ್ಕಳು ನೀವು ಹೇಳಿದ ಥರ ಕೇಳ್ತಾರೆ. ಇನ್ನು ಊಟೋಪಚಾರಗಳಲ್ಲಿ ಮೃಷ್ಟಾನ್ನ ಭೋಜನ ಈ ಮಾಸ ಒಳ್ಳೆಯ ಒಂದು ಊಟೋಪಚಾರಗಳಲ್ಲಿ ಮಾಡುವಂಥ ಸಾಧ್ಯತೆಗಳು ಸಹ ಉಂಟು. ಈ ರೀತಿಯಾದಂತಹ ಒಂದು 70% ಶುಭಫಲಗಳನ್ನು ಈ ಮಾಸ ಮೀನರಾಶಿಯವರು ಗಳಿಸ್ಬೋದು. ಮಾಡಬೇಕಾಗಿರುವಂತಹ ಪ್ರಮುಖವಾದಂತಹ ಪರಿಹಾರ ಸುಬ್ರಹ್ಮಣ್ಯ ಹಾಗೂ ಗುರುಗಳ ಒಂದು ಆರಾಧನೆ ಮಾಡ್ಕೊಂಡ್ಬಂದ್ರೆ ಅತಿ ಹೆಚ್ಚಿನ ಶುಭಫಲಗಳನ್ನು ಕಾಣ್ತೀರಾ. ಎಲ್ಲರಿಗೂ ಈ ಮಾಸ ಅದ್ಭುತವಾದಂತಹ ಮಾಸವಾಗಲಿ. ಎಲ್ಲರ ಆರೋಗ್ಯ, ಆಯುಷು, ಸಂಪತ್ತು, ಸಂತೋಷ, ಆನಂದವನ್ನು ಆ ಪರಮಾತ್ಮ ಕರುಣಿಸಲಿ ಅಂತ ಹೇಳ್ತಾ ಈ ಒಂದು ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.